Vijay Raaghavendra ಅವರಿಗೆ ಕಾಲ್ ಮಾಡಿದಂತ ಅನುಶ್ರೀ ಅವರು ಗುಡ್ ನ್ಯೂಸ್ ಅನ್ನ ಕೊಡ್ತಾರೆ. ಹೌದು, ಇದೀಗ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ ಅನುಶ್ರೀ ಅವರ ಮದುವೆ ನಡೀತಾ ಇದೆ. ಅನುಶ್ರೀ ಮದುವೆಯ ಕಾರ್ಯಕ್ರಮಕ್ಕೆ Vijay Raaghavendra ತಪ್ಪದೆ ಭೇಟಿ ಕೊಡ್ತಾರೆ. ತುಂಬಾನೇ ಗ್ರ್ಯಾಂಡ್ ಆಗಿ ನಡೆಯುತ್ತೆ ಮದುವೆ ರಿಸೆಪ್ಷನ್ ಕಾರ್ಯಕ್ರಮ. ರೋಷನ್ ಅವರನ್ನ ಮದುವೆ ಆಗ್ತಾ ಇದೆ ಇಪ್ಪತ್ತೆಂಟನೇ ತಾರೀಕು ಬೆಂಗಳೂರಿನ ಕಗ್ಗಲಿಪುರ ಸಂಭ್ರಮ ಸ್ಟುಡಿಯೋಸ್ ನಲ್ಲಿ. Vijay Raaghavendra ಅವರಿಗೆ ಒಂದು ವಿಚಾರ ತಿಳಿದು ಬಹಳಷ್ಟು ಖುಷಿ ಆಯ್ತು. ಅವರು ಕೂಡ ಬೆಸ್ಟ್ ವಿಶಸ್ ತಿಳಿಸಿದ್ದಾರೆ. ರಾಘು ಅಂತಾನೆ ಪ್ರೀತಿಯಿಂದ ಕರೆಯೋದು ಅನುಶ್ರೀ ಅವರು. ಉತ್ತಮವಾದಂತಹ ಸ್ನೇಹಿತರು, ಬಿಗ್ ಬಾಸ್ ನಲ್ಲೂ ಸಹ ಭಾಗಿಯಾಗಿದ್ದಂತವ್ರು. ಹಲವು ವರ್ಷಗಳ ಒಂದು ನಂಟಿದೆ. ಮತ್ತೆ ಕಾರ್ಯಕ್ರಮದಲ್ಲಿ ವಿಜಯರಾಘು ಜಡ್ಜ್ ಆಗಿದ್ರೆ ನಿರೂಪಣೆಯನ್ನ ಮಾಡ್ತಾ ಇದ್ದಿದ್ದೆ ಆಂಕರ್ ಅನುಶ್ರೀ ಅವರು. ಡಿ ಕೆ ಡಿ ಅಂತ ಹಿಡಿದು ಬಹಳಷ್ಟು ಕಾರ್ಯಕ್ರಮಗಳನ್ನ ಒಟ್ಟಿಗೆ ಕೆಲಸವನ್ನ ಮಾಡಿದಂತವ್ರು. ಹೀಗಾಗಿ Vijay Raaghavendra ಖಂಡಿತವಾಗಿಯೂ ಕೂಡ ಮಿಸ್ ಮಾಡದೆ ಭೇಟಿ ಕೊಡ್ತಾರೆ. ನವ ಜೋಡಿಗೆ ಶುಭಾಶಯಗಳನ್ನ ತಿಳಿಸ್ತಾರೆ. ನಿಮ್ಗೂ ಕೂಡ ಇಷ್ಟನ ಅನುಶ್ರೀ ಅವರು, ಅನುಶ್ರೀ ಅವರ ನಿರೂಪಣೆ ಇಷ್ಟನ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ಇದೇ ರೀತಿ ಸಕ್ಸಸ್ ಅನ್ನ ಕಾಣ್ಲಿ ಅಂತ Vijay Raaghavendra ವಿಶ್ ಮಾಡಿದ್ದಾರೆ. ನಿಮ್ಮ ಜೋಡಿ ಚೆನ್ನಾಗಿದೆ, ಚೆನ್ನಾಗಿರಿ, ಖುಷಿ ಖುಷಿಯಾಗಿ ಇರಿ ಅಂತ ಕೂಡ ಬೆಸ್ಟ್ ವಿಶ್ ಮಾಡಿದ್ದಾರೆ. Vijay Raaghavendra ಅವರು ಎಲ್ರಿಗೂ ಸಪೋರ್ಟ್ ಮಾಡ್ತಾರೆ. ಮತ್ತೆ ಅನುಶ್ರೀ ಅವರ ಮೇಲೆ ಅಪಾರವಾದಂತ ಒಲವು ಕೂಡ ಇದೆ. ಅವರ ಒಂದು ಬೆಳವಣಿಗೆ ಆಗಿರ್ಬೋದು, ಕಷ್ಟದಲ್ಲಿ ಬಂದಂತ ಎಲ್ಲವೂ ಕೂಡ Vijay Raaghavendra ಅವರಿಗೆ ಗೊತ್ತಿದೆ. ಸೊ ಮನಸ್ಫೂರ್ತಿಯಾಗಿ ವಿಶ್ ಮಾಡಿದ್ದಾರೆ.